ಸ್ನೇಹಿತರೆ, Media Masters ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೆ, ಈ ಹಿಮಾಚ್ಛಾದಿತ ಪರ್ವತಗಳಲ್ಲಿ ಮಾನವ ನಿರ್ಮಿತ ಪಿರಮಿಡ್ಗಳಿವೆಯಾ? ಜಗತ್ತಿನ ಈ ಅತಿ ಎತ್ತರದ ಪರ್ವತ ಶಿಖರಗಳ ಮೇಲೆ ದೇವಾನುದೇವತೆಗಳು ವಾಸ ಮಾಡ್ತಾರ? ಇಲ್ಲಿ ಮನುಷ್ಯನ ಅರಿವಿಗೆ ನಿಲುಕದ ಮಹಾರಹಸ್ಯಗಳಡಗಿವೆಯಾ? ಸಾಧು ಸಂತರು, ತಪಸ್ವಿಗಳು, ಸಾವಿರಾರು ವರ್ಷಗಳಿಂದ ಬದುಕಿರುವ ಮಹಾಪುರುಷರು ಇಲ್ಲಿನ ಹಿಮಾಚ್ಛಾದಿತ ಗುಹೆಗಳಲ್ಲಿ ಕೂತಿದಾರ? ಅವರ ದಿವ್ಯ ಶಕ್ತಿಗಳಲ್ಲಿ ಸಂಚರಿಸ್ತಾ ಇವೆಯಾ? ಹಿಮಾಲಯ ಅನ್ನೋದು ಇವತ್ತು ಆಧ್ಯಾತ್ಮಾಸಕ್ತರನ್ನ, ವಿಜ್ಞಾನಿಗಳನ್ನ, ಫಿಲಾಸಫರ್ಗಳನ್ನ, ಸಾಮಾನ್ಯರನ್ನ, ಸಂಶೋಧಕರನ್ನ, ಸಾಹಸಿಗರನ್ನ, ಹೀಗೆ ಪ್ರತಿಯೊಬ್ಬರನ್ನು ಅತ್ಯಂತ ಕುತೂಹಲಕ್ಕೆ ತಳ್ತಾ ಇರೋದು ಯಾಕೆ? ಹಗಲು ಸೂರ್ಯನ ಬೆಳಕಲ್ಲಿ ಶಾಂತವಾಗಿರುವ ಈ ಪರ್ವತಗಳು ರಾತ್ರಿಯಾದ ಕೂಡಲೇ ವಿಚಿತ್ರ ಸದ್ದಿನಿಂದ ಮಾರ್ದನಿಸೋದು ಯಾಕೆ? ರಾತ್ರಿ ಆ ಪರ್ವತಗಳಿಗೆ ಮಾನವಾತೀತ ಶಕ್ತಿಗಳು ಬಂದಿಳಿಯತ್ವಾ? ಅಲ್ಲಿ ಯಕ್ಷ, ಕಿನ್ನರ, ದೇವ ಮುಂತಾದ ಮನುಷ್ಯರ ಜಾತಿಗೆ ಸೇರದ ಮತ್ತಿನ್ಯಾವುದೋ ಲೋಕದ ನಿಶಾಚರ ಶಕ್ತಿಗಳು ಸಂಗಮಗೊಳ್ಳುತ್ವಾ? ಇಷ್ಟಕ್ಕೂ ವಿಜ್ಞಾನ ಜಗತ್ತಿಗೆ ಕೂಡ ನಿಲುಕದೇ ಉಳಿದಿದ್ದ ಆ ವಿಚಿತ್ರ ಸದ್ದಾದ್ರೂ ಏನು? ಗೆಳೆಯರೆ, ಹಿಮಾಲಯ ಅನ್ನೋದು ಹೇಗೆ ರೂಪುಗೊಳ್ತು ಅನ್ನೋ ಬಗ್ಗೆ ಭೂವಿಜ್ಞಾನ ಏನೇ ಹೇಳಿದರೂ ಕೂಡ ಈ ಪರ್ವತ ಶ್ರೇಣಿ ಭಾರತೀಯರ ಪಾಲಿಗೆ ಪೂಜನೀಯ ಹಾಗೂ ಪರಮ ಪವಿತ್ರ. ಯಾಕೆಂದ್ರೆ ಇಲ್ಲಿನ ಕೈಲಾಸ ಶಿಖರದ ಮೇಲೆ ಪರಮೇಶ್ವರ ಕೂತಿದ್ದಾನೆ ಅಂತ ಭಾರತೀಯರು ನಂಬುತ್ತಾರೆ. ಕೈಲಾಸ ಪರ್ವತದ ತುತ್ತ ತುದಿ ಅನ್ನೋದು ಅತ್ಯಂತ ನಿಗೂಢ ಮತ್ತು ಅದು ಸ್ಯಾಟಲೈಟ್ ಚಿತ್ರಗಳಲ್ಲಿ ಕೂಡ ಯಾರೋ ಅಲ್ಲಿದ್ದಾರೇನೋ, ಯಾರೋ ಅಲ್ಲಿ ಓಡಾಡ್ತಾ ಇದ್ದಾರೇನೋ ಅನ್ನೋ ಹಾಗೆ ಒಂಥರ ಸಂಚಾರ ಇರೋ ಪ್ರದೇಶದ ಥರಾನೇ ಕಾಣುತ್ತೆ. ಹೀಗಾಗಿ ಅದರ ಬಗ್ಗೆ ಕುತೂಹಲ ಕೂಡ ಸ್ವಲ್ಪ ಹೆಚ್ಚಾಗೇ ಇದೆ. ಇನ್ನು ಅದನ್ನು ಸಂಪೂರ್ಣವಾಗಿ ಏರೋದಕ್ಕೆ ಇದುವರೆಗೆ ಯಾರಿಂದಲೂ ಸಾಧ್ಯ ಆಗಿಲ್ಲ. ರಷ್ಯಾದ ವಿಜ್ಞಾನಿಗಳಂತೂ ಇದು ನೈಸರ್ಗಿಕ ರಚನೆ ಅಲ್ಲವೇ ಅಲ್ಲ ಅಂತ ಹೇಳ್ತಾರೆ. ಮಾನವ ನಿರ್ಮಿತ ಪಿರಮಿಡ್ ಒಂದು ಅಲ್ಲಿದೆ. ಕೈಲಾಸದ ತುತ್ತ ತುದಿ ಅಂದ್ರೆ ಆ ಪಿರಮಿಡ್ನ ಶಿಖರಾಗ್ರ ಅಂತ ರಷ್ಯಾದ ಸಂಶೋಧಕರು ನಂಬ್ತಾರೆ. ಪುರಾತನ ಭಾರತದ ಪರಮಾಣು ಶಕ್ತಿ ಕೇಂದ್ರ ಅದು ಅನ್ನೋ ಮತ್ತೊಂದು ವಾದ ಕೂಡ ಇದೆ. ಹೀಗಾಗಿನೇ ಕೈಲಾಸ ಪರ್ವತವನ್ನು ಮುಟ್ಟೋದಕ್ಕೆ ಕೂಡ ಒಂದಷ್ಟು ಜನ ಹೆದರ್ತಾರೆ. ಇದು ಕೇವಲ ಕೈಲಾಸ ಪರ್ವತದ ಕತೆ ಮಾತ್ರ ಅಲ್ಲ, ನಂದಾದೇವಿಯ ಕಥೆ ಕೂಡ ಇದಕ್ಕಿಂತ ಭಿನ್ನವಾಗೇನಿಲ್ಲ. ಅದರ ಬಗ್ಗೆನೂ ಸಾಕಷ್ಟು ಚಿತ್ರ ವಿಚಿತ್ರ ಕಥೆಗಳು ಕೇಳಿಬರುತ್ತವೆ. ಇನ್ನು ಈ ಹಿಮಾಲಯದಲ್ಲಿ ಏತಿಗಳಿವೆ ಅನ್ನೋ ಒಂದು ನಂಬಿಕೆ ಇದೆ. ಬೃಹತ್ ಹಿಮಮಾನವರ ಹೆಜ್ಜೆ ಗುರುತುಗಳನ್ನು ನೋಡಿರುವುದಾಗಿ ಕೆಲವರು ಹೇಳ್ತಾರೆ. ಇಲ್ಲಿನ ಗುಹೆಗಳಲ್ಲಿ ನೂರಾರು ವರ್ಷಗಳಿಂದ ತಪಸ್ಸು ಮಾಡ್ತಾ ಇರೋ ಯೋಗಿಗಳಿದ್ದಾರೆ ಅನ್ನೋ ನಂಬಿಕೆ ಇದೆ. ಸಾವಿಲ್ಲದ ಮನುಷ್ಯರು, ಹಠಯೋಗಿಗಳು ಹಿಮಾಲಯದ ಮಂಜಿನ ಒಳಗಿದ್ದಾರೆ ಅಂತ ಹೇಳುವವರ ಸಂಖ್ಯೆ ಕೂಡ ತುಂಬಾನೇ ದೊಡ್ಡದಿದೆ. ಅಲ್ಲಿಗೆ ಹೋಗಿದ್ದಾಗ ವಿಚಿತ್ರ ಅನುಭವ ಆಯಿತು ಅಂತ ಸಾಕಷ್ಟು ಜನ ಹೇಳ್ಕೊಂಡಿದ್ದಾರೆ. ಅದರಲ್ಲಿ ವಿದೇಶೀಯರ ಸಂಖ್ಯೆ ತುಂಬಾನೇ ದೊಡ್ಡದಿದೆ. ಹೀಗಾಗಿನೇ ಹಿಮಾಲಯ ಅನ್ನೋದು ರಹಸ್ಯಗಳ ಆಗರವಾಗಿ ಕಂಡುಬರುವುದು.
ಇಂಥ ಹಿಮಾಲಯದ ಸಾಲಿನ ಅತಿ ಎತ್ತರದ ಪರ್ವತ ಮೌಂಟ್ Everest ಅಲ್ಲಿ ಕತ್ತಲಾಗ್ತಿದ್ದ ಹಾಗೆ ಅಗೋಚರವಾದ ಭಯ ಹುಟ್ಟಿಸುವಂಥ ಶಬ್ದವೊಂದು ಕೇಳಿಬರುತ್ತಂತೆ. ಆ ಶಬ್ದ ಅಲ್ಲಿಗೆ ಹೋದವರಿಗೆ ಪರ್ವತ ಎಚ್ಚರಿಕೆ ಕೊಡ್ತಾ ಇದೆಯೇನೋ ಅನ್ನೋ ಹಾಗೆ ಕೇಳುತ್ತಂತೆ. ಪರ್ವತಾರೋಹಣಕ್ಕೆ ಹೋದವರು ಕೂಡ ಸಾಕಷ್ಟು ಮಂದಿ ಈ ವಿಚಿತ್ರ ಶಬ್ದವನ್ನ ಕೇಳಿ ಬೆಚ್ಚಿ ಬಿದ್ದು ಹಿಂತಿರುಗಿ ಬಂದದ್ದೂ ಇದೆ ಅಂತ ಹೇಳ್ತಾರೆ. ಈ ಶಬ್ದ ಕೇಳಿಬರುವುದು ಕತ್ತಲಾದ ನಂತರ. ಹಗಲಿನ ಬೆಳಕಲ್ಲಿ ತುಂಬಾ ಶಾಂತವಾಗಿ ಸಾಮಾನ್ಯವಾಗಿರುವ Everest ಕತ್ತಲಾಗ್ತಿದ್ದ ಹಾಗೆ ಭಯಾನಕವಾಗ್ತಾ ಹೋಗುತ್ತೆ. ಅಲ್ಲಿ ಸೂರ್ಯಾಸ್ತದ ನಂತರ ಶುರುವಾಗುವ ಶಬ್ದ ತುಂಬಾ ಹೊತ್ತಿನವರೆಗೆ ಕೇಳ್ತಲೇ ಇರುತ್ತೆ. ಅದೊಂಥರ ಭಯ ಹುಟ್ಟಿಸುವ ಶಬ್ದ. ಗೆಳೆಯರೆ, ಹಿಮಾಲಯ ಅನ್ನೋದು ಒಂದಲ್ಲ, ನೂರಾರು ನಿಗೂಢಗಳನ್ನ ಹೊತ್ತ ಹುತ್ತದಂಥದ್ದು. ಅಲ್ಲಿನ ರಹಸ್ಯಗಳ ಬಗ್ಗೆ ಇವತ್ತಿಗೂ ಕೂಡ ಸಾಕಷ್ಟು ಸಂಶೋಧನೆಗಳು ನಡೀತಲೇ ಇವೆ. ಹೀಗಿರುವಾಗ ಇಂಥದ್ದೊಂದು ವಿಚಿತ್ರ ಹಾಗೂ ಭಯಾನಕ ಶಬ್ದ ಅಲ್ಲಿ ಕೇಳಿ ಬರುತ್ತೆ ಅಂದಮೇಲೆ ವಿಜ್ಞಾನಿಗಳಿಗೆ ಅದರ ಬಗ್ಗೆ ತಿಳ್ಕೋಬೇಕು ಅನ್ನೋ ಕುತೂಹಲ ಉಂಟಾಗದೇ ಇದ್ದೀತೆ. ಸರಿ, ಅಲ್ಲಿ ಕೂಡ ಒಂದಷ್ಟು ವಿಜ್ಞಾನಿಗಳು ಸಂಶೋಧನೆಗೆ ಮುಂದಾಗ್ಬಿಟ್ರು. ಮೌಂಟ್ Everest ಸಮುದ್ರ ಮಟ್ಟದಿಂದ 8848.86 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಈ ಪರ್ವತದ ತುದಿಯನ್ನ ಮುಟ್ಟಬೇಕು ಅನ್ನೋದು ಜಗತ್ತಿನ ಪ್ರತಿಯೊಬ್ಬ ಪರ್ವತಾರೋಹಿಯ ಕನಸು. ನೇಪಾಳ ಮತ್ತು ಚೀನಾದ ಗಡಿಯಲ್ಲಿರುವ ಈ ಪರ್ವತ ಹಿಮಾಲಯ ಪರ್ವತ ಶ್ರೇಣಿಯಲ್ಲಷ್ಟೇ ಅಲ್ಲದೆ ಇಡೀ ಜಗತ್ತಲ್ಲೇ ಅತಿ ಎತ್ತರದ ಪರ್ವತ ಅನ್ನಿಸ್ಕೊಳ್ತಾ ಇದೆ. 1802ರಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಗ್ರೇಟ್ ಟ್ರಿಗ್ನೋಮೆಟ್ರಿಕಲ್ ಸರ್ವೆ ಮೂಲಕ ಈ ಪರ್ವತದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ರು. ಆದರೆ ಅದರ ಎತ್ತರವನ್ನು ನಿಖರವಾಗಿ ಅಳತೆ ಮಾಡೋದಕ್ಕೆ ಬ್ರಿಟಿಷರಿಗೆ ಅವತ್ತು ನೇಪಾಳ ಬಿಡಲಿಲ್ಲ. ಅದು ಧಾರ್ಮಿಕ ನಂಬಿಕೆಗಳಿಗೆ ಸಂಬಂಧಪಟ್ಟ ವಿಷಯ ನೋಡಿ. ಹೀಗಾಗಿ ಬ್ರಿಟಿಷರು ಕೂಡ ಏಕಾಏಕಿ ಅಲ್ಲಿ ಬಲವಂತ ಮಾಡೋದಕ್ಕೂ ಹೋಗಲಿಲ್ಲ. ಮುಂದೆ ಬ್ರಿಟಿಷರು ಮತ್ತು ನೇಪಾಳದ ನಡುವೆ ಒಂದಷ್ಟು ಒಪ್ಪಂದಗಳಾದವು, ಪರಸ್ಪರ ವಿಶ್ವಾಸ ಬೆಳೀತು. ಇದೆಲ್ಲ ಆದಮೇಲೆ ಹಿಮಾಲಯದ ಬಗ್ಗೆ ಮತ್ತಷ್ಟು ಸಂಶೋಧನೆಗಳು ಕೂಡ ಆರಂಭ ಆದವು. ಜೊತೆಗೆ ಆ ಪರ್ವತವನ್ನ ಏರುವ ಸಾಹಸವನ್ನ ಕೂಡ ಕೆಲವರು ಮಾಡೋದಕ್ಕೆ ಮುಂದಾದರು. ತುಂಬಾ ಜನ Everest ಹತ್ತೋ ಪ್ರಯತ್ನವನ್ನ ಮಾಡಿದ್ರು, ವಿಫಲರಾದರು. 1885ರಲ್ಲಿ ಕ್ಲಿಂಟನ್ ಥಾಮಸ್ ಡೆಂಟ್ ಅನ್ನೋ ಪರ್ವತಾರೋಹಿ ಅಬೋವ್ the snow line ಅನ್ನೋ ತನ್ನ ಪುಸ್ತಕದಲ್ಲಿ ಈ ಪರ್ವತವನ್ನ ಹತ್ತೋದಕ್ಕೆ ಸಾಧ್ಯ ಇದೆ ಅಂತ ಬರ್ಕೊಂಡ. ಆದ್ರೆ ಅವನಿಗೂ ಕೂಡ ಇದನ್ನ ಏರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಮುಂದೆ 1953ರ ಮೇ 29ನೇ ತಾರೀಕು ಟಿಬೆಟನ್ ಪರ್ವತಾರೋಹಿ ತೆಂಜಿಂಗ್ ನೂರ್ಗೆ ಸಹಾಯದೊಂದಿಗೆ ಎಡ್ಮಂಡ್ ಹಿಲ್ರಿ ಈ ಪರ್ವತ ಶಿಖರವನ್ನ ತಲುಪೋದ್ರಲ್ಲಿ ಯಶಸ್ವಿ ಆಗ್ತಾನೆ. ಗೆಳೆಯರೆ, ಇಲ್ಲಿ ಕೂಡ ಎಂಥ ಅನ್ಯಾಯ ಆಯಿತು ನೋಡಿ. ಮೊದಲಿಗೆ ಈ ಪರ್ವತವನ್ನ ಏರಿದವನು ಮತ್ತು ಅಲ್ಲಿಗೆ ಈ ಎಡ್ಮಂಡ್ ಹಿಲರಿಯನ್ನ ಕರ್ಕೊಂಡು ಹೋದವನು ತೆಂಜಿಂಗ್ ನೋರ್ಗೆ. ಆದರೆ Everest ಅನ್ನ ಏರಿದ ಕೀರ್ತಿಯನ್ನ ತನ್ನ ತಲೆ ಮೇಲೆ ಹೊತ್ಕೊಂಡವನು ಮಾತ್ರ ಎಡ್ಮಂಡ್ ಹಿಲರಿ. ಇನ್ನು ಹೀಗೆ ತೆಂಜಿಂಗ್ ನೂರ್ಗೆ ಮತ್ತು ಎಡ್ಮಂಡ್ ಹಿಲರಿ ಮೊಟ್ಟ ಮೊದಲ ಬಾರಿಗೆ ಈ ಪರ್ವತವನ್ನ ಏರಿದ ನಂತರ ಅಲ್ಲಿಂದ 2013ರವರೆಗಿನ ಲೆಕ್ಕಾಚಾರಗಳನ್ನು ನಾವು ಗಮನಿಸಿದರೆ ಸರಿಸುಮಾರು 5656 ಮಂದಿ ಇದುವರೆಗೆ ಪರ್ವತವನ್ನು ಹತ್ತಿದ್ದಾರೆ. ಹಾಗೇನೆ 2020ರವರೆಗೆ ಅಲ್ಲಿ ಸುಮಾರು 310 ಮಂದಿ ಪರ್ವತಾರೋಹಿಗಳು ಜೀವ ಕಳ್ಕೊಂಡಿದ್ದಾರೆ ಕೂಡ. ಅದರಲ್ಲಿ 200 ದೇಹಗಳನ್ನು ರಿಕವರಿ ಮಾಡೋದಕ್ಕೆ ಕೂಡ ಸಾಧ್ಯ ಆಗಿಲ್ಲ. ಇದೆಲ್ಲದಕ್ಕೆ ಕಾರಣ ಆ ಪರ್ವತದ ಎತ್ತರ. ಸಾಮಾನ್ಯವಾಗಿ 8000 ಮೀಟರ್ಗೂ ಅಧಿಕ ಎತ್ತರ ಇರುವ ಎಲ್ಲ ಪ್ರದೇಶಗಳನ್ನು ಡೆತ್ ಝೋನ್ ಅಂತ ಕರೀತಾರೆ. ಯಾಕೆಂದ್ರೆ ಈ ಪರ್ವತಗಳು ಸಮುದ್ರ ಮಟ್ಟಕ್ಕಿಂತ ತುಂಬಾನೇ ಎತ್ತರದಲ್ಲಿರುವುದರಿಂದ ಅಲ್ಲಿ ಆಕ್ಸಿಜನ್ನ ಕೊರತೆ ಹೆಚ್ಚಾಗಿರುತ್ತೆ. ಅಲ್ಲಿ ಅಟ್ಮಾಸ್ಫಿಯರಿಕ್ ಪ್ರೆಷರ್ ಕೂಡ ಕಡಿಮೆ ಇರುತ್ತೆ. ಮೌಂಟ್ Everest ಅಲ್ಲಿ ಕೂಡ ಹಾಗೇ ಇದೆ. ಅಲ್ಲಿನ ಆಲ್ಟಿಟ್ಯೂಡ್ ಸಿಕ್ನೆಸ್, ಆ ಪರ್ವತದ ಮೇಲಿನ ಹವಾಮಾನ, ಅಲ್ಲಿ ಬೀಸುವ ಗಾಳಿ, ಪರ್ವತದ ನಡುವೆ ಆಗುವ ಹಿಮಪಾತಗಳು ಇವೆಲ್ಲ ಕೂಡ ಪರ್ವತಾರೋಹಿಗಳಿಗೆ ಸವಾಲನ್ನ ಎಸೀತಾ ಇರುತ್ತವೆ. ಇಷ್ಟಾದರೂ ಈ ಪರ್ವತ ಸಾಹಸಿಗರನ್ನ ತನ್ನತ್ತ ಸೆಳೀತಲೇ ಇದೆ. ಹೀಗಾಗಿನೇ ಪ್ರತಿ ವರ್ಷ Everest ಅನ್ನ ಹತ್ತೋದಕ್ಕೆ ಸಾಕಷ್ಟು ಜನ ಪ್ರಯತ್ನ ಪಡ್ತಾರೆ. ಹೀಗೆ ಪರ್ವತಾರೋಹಣ ಮಾಡುವಾಗ ಅಲ್ಲಿ ಕ್ಯಾಂಪ್ ಮಾಡ್ತಾರಲ್ಲ, ಅವರಿಗೆ ಕತ್ತಲಾಗ್ತಿದ್ದ ಹಾಗೆ ಮೌಂಟ್ Everest ಅಲ್ಲಿ ಚಿತ್ರ ವಿಚಿತ್ರವಾದ ಶಬ್ದ ಕಿವಿಗೆ ಬೀಳೋದಕ್ಕೆ ಶುರುವಾಗ್ತಾ ಇತ್ತು. ರಾತ್ರಿಯ ನೀರವತೆಗೆ ಅದು ಮತ್ತಷ್ಟು ರೌದ್ರತೆಯನ್ನು ತುಂಬುತ್ತಾ ಇತ್ತು. ಈ ರಹಸ್ಯವನ್ನ ಭೇದಿಸೋದಕ್ಕೆ ಅಂತಲೇ 2018ರಲ್ಲಿ ಹೊಕ್ಕಾಯ್ಡೋ ಯೂನಿವರ್ಸಿಟಿಯ ಆರ್ಕಿಟಿಕ್ ರಿಸರ್ಚ್ ಸೆಂಟರ್ನ ಗ್ಲೇಷಿಯಾಲಜಿಸ್ಟ್ ಎವ್ಗೆನಿ ಪೊಡೋಲ್ಸ್ಕಿ ತಮ್ಮ ತಂಡದೊಂದಿಗೆ ಒಂದು ಪ್ರಯತ್ನವನ್ನು ಶುರು ಮಾಡ್ತಾರೆ. ಇದಕ್ಕಾಗಿ ಸಮುದ್ರ ಮಟ್ಟದಿಂದ 3 ಮೈಲುಗಳಷ್ಟು ಎತ್ತರದಲ್ಲಿ ಮೌಂಟ್ Everest ಬಳಿ ಪ್ರಾಕಾರ್ಡಿಂಗ್ ತ್ರಾಂಬಾವು ಗ್ಲೇಷಿಯರ್ ಸಿಸ್ಟಮ್ ಬಳಿ ಒಂದು ಕ್ಯಾಂಪ್ ಅನ್ನು ಸಿದ್ಧಪಡಿಸಿಕೊಳ್ತಾರೆ. ಹೀಗೆ ಅಲ್ಲಿ ಸಂಶೋಧನೆಗಳನ್ನು ನಡೆಸ್ತಾ ಇರುವಾಗಲೇ ಅದೊಂದಿನ ಸೂರ್ಯಾಸ್ತ ಆದ ಕೆಲವೇ ಗಂಟೆಗಳಲ್ಲಿ ವಿಚಿತ್ರವಾದ ಶಬ್ದ ಕೇಳಿಬರೋದಕ್ಕೆ ಶುರುವಾಗುತ್ತೆ. ಅಲ್ಲಿಗೆ ಈ ಸಂಶೋಧನಾ ತಂಡ ಕೂಡ ಆ ಶಬ್ದದ ಮೂಲ ಏನು ಅನ್ನೋದನ್ನ ಪತ್ತೆ ಮಾಡಲೇಬೇಕು ಅನ್ನೋ ಹಠಕ್ಕೆ ಬಿತ್ತು. ಈ ಎವ್ಗೆನಿ ಮತ್ತು ಅವರ ತಂಡ ಅಲ್ಲಿಗೆ ಬಂದದ್ದೇ ಆ ಶಬ್ದಾನ್ವೇಷಣೆಗೆ. ಹೀಗಾಗಿ ಸೆಸಮಿಕ್ ಸೆನ್ಸಾರ್ಗಳನ್ನ ಅವರಲ್ಲಿ ಅಳವಡಿಸಿದ್ರು. ಸಾಮಾನ್ಯವಾಗಿ ಭೂಕಂಪನಗಳನ್ನು ಅಳೆಯೋದಕ್ಕೆ ಈ ಸೆನ್ಸಾರ್ಗಳನ್ನ ಬಳಕೆ ಮಾಡ್ತಾರೆ. ಇದು ಹೇಳಿ ಕೇಳಿ ಅತ್ಯಂತ ಸೂಕ್ಷ್ಮ ಪ್ರದೇಶ ನೋಡಿ. ಹೀಗಾಗಿ ಆ ಪರ್ವತದ ಅಡಿಯಲ್ಲಿನ ಚಲನೆಗಳಿಂದ ಇಂಥ ಶಬ್ದ ಏನಾದರೂ ಬರ್ತಿದ್ಯಾ ಅನ್ನೋ ನಿಟ್ಟಲ್ಲಿ ಅಲ್ಲಿ ಪರೀಕ್ಷೆಗಳು ಆರಂಭ ಆದವು. ಹೀಗೆ ನಿರಂತರ ಪ್ರಯತ್ನದ ನಂತರ ಆ ಸಂಶೋಧಕರಿಗೆ ಅಂತೂ ಶಬ್ದದ ಮೂಲ ಕೂಡ ಸಿಕ್ಕಿಬಿಡ್ತು. ಅಲ್ಲಿ ಶಬ್ದವನ್ನು ಸೃಷ್ಟಿ ಮಾಡ್ತಾ ಇದ್ದ ಅಗೋಚರ ನೈಸರ್ಗಿಕ ಶಕ್ತಿ ಯಾವುದು ಅನ್ನೋದನ್ನ ಅವರು ಪತ್ತೆ ಮಾಡೇ ಬಿಟ್ರು. ಗೆಳೆಯರೆ, ಅಲ್ಲಿ ಸಂಶೋಧಕರು ಹೇಳೋ ಪ್ರಕಾರ ಹಗಲಿನ ಹೊತ್ತಲ್ಲಿ ಸೂರ್ಯನ ಶಾಖಕ್ಕೆ ಅಲ್ಲಿನ ಮಂಜು ಕರಗಿ ನೀರಾಗ್ತಾ ಇತ್ತು. ಅದೇ ಸಂಜೆ ಸೂರ್ಯಾಸ್ತದ ಕೆಲವೇ ನಿಮಿಷಗಳಲ್ಲಿ ಅಲ್ಲಿನ ವಾತಾವರಣದಲ್ಲಿ ತಾಪಮಾನ ದಿಢೀರ್ ಇಳಿಕೆ ಆಗ್ತಾ ಇದ್ದಿದ್ರಿಂದ, ಅಂದ್ರೆ ತಾಪಮಾನ -15ರಿಂದ -20 ಡಿಗ್ರಿಗೆ ಕುಸಿಯೋದ್ರಿಂದ ಅಲ್ಲಿನ ಐಸ್ ಶೆಲ್ಫ್ಗಳಲ್ಲಿ ಬಿರುಕುಂಟಾಗ್ತಾ ಇತ್ತು. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ಐಸ್ ಮತ್ತು ಮೌಂಟ್ Everest ನ ಕಲ್ಲುಗಳ ನಡುವೆ ಸಣ್ಣ ಸಂಘರ್ಷವೊಂದು ಶುರುವಾಗ್ತಾ ಇತ್ತು. ಆ ಘರ್ಷಣೆಯ ಕಾರಣದಿಂದ ಅಲ್ಲಿ ವಿಚಿತ್ರ ಸದ್ದೊಂದು ಹುಟ್ಟೋದಿಕ್ಕೆ ಕಾರಣ ಆಗ್ತಾ ಇತ್ತು. ಇದು ಕೇಳುಗರ ಎದೆಯಲ್ಲಿ ಭಯ ಹುಟ್ಟಿಸ್ತಾ ಇತ್ತು. ಅದರ ರಹಸ್ಯ ಏನು ಅನ್ನೋದನ್ನ ಅಂತೂ ನಾವು ಬಯಲಿಗೆಳೆದು ಬಿಟ್ವಿ ಅಂತ ಸಂಶೋಧಕರು ಹೆಗಲ್ ತಟ್ಕೊಂಡ್ರು.
ಗೆಳೆಯರೆ, ಹಿಮಾಲಯದ ಈ ರಹಸ್ಯವನ್ನ ಭೇದಿಸಿದ್ವಿ ಅಂತ ಆ ಸಂಶೋಧಕರ ತಂಡ ಕ್ಲೈಮ್ ಮಾಡ್ಕೊಂಡಿದ್ದಷ್ಟೇ ಅಲ್ಲ, ಆ ಬಗ್ಗೆ ಸಾಕಷ್ಟು ವೈಜ್ಞಾನಿಕ ಲೇಖನಗಳು ಕೂಡ ಪ್ರಕಟಗೊಂಡು. ಆದರೆ ಆ ಭಾಗದ ಜನ ಮಾತ್ರ ವಿಜ್ಞಾನಿಗಳ ಈ ಮಾತುಗಳನ್ನ ಕೇಳಿ ನಕ್ಕರೆ ಹೊರತು ಅದನ್ನ ನಂಬೋದಕ್ಕೆ ಹೋಗಲಿಲ್ಲ. ಹಿಮಪರ್ವತಗಳ ತಪ್ಪಲಿನ ಜನರ ಪ್ರಕಾರ ಅಲ್ಲಿನ ಶಬ್ದಕ್ಕೆ ಹಿಮಾಲಯದಲ್ಲಿನ ಯಾವುದೋ ಅಗೋಚರ ಶಕ್ತಿನೇ ಕಾರಣ. ಅಲ್ಲೊಂದು ವಿಚಿತ್ರ ಶಕ್ತಿ ಇದೆ, ಅದು ಇಂಥದ್ದೊಂದು ಸದ್ದಿಗೆ ಕಾರಣವಾಗ್ತಾ ಇದೆ ಅಂತ ಅಲ್ಲಿನ ಜನ ಇವತ್ತಿಗೂ ನಂಬ್ತಾರೆ. ಇಲ್ಲಿ ವಿಜ್ಞಾನಿಗಳು ಹೇಳಿದ್ದನ್ನೂ ಅಲ್ಲಗೆಳೆಯೋ ಹಾಗಿಲ್ಲ, ಹಾಗೆ ಅಲ್ಲಿನ ಜನರ ನಂಬಿಕೆಯನ್ನ ತಿರಸ್ಕರಿಸುವ ಹಾಗೂ ಇಲ್ಲ. ಅವರವರಿಗೆ ಎಟುಕಿದ್ದು ಅವರವರದ್ದು. ಇನ್ನು ಜಗತ್ತಲ್ಲಿ ಇಷ್ಟೊಂದು ಸಮಸ್ಯೆಗಳಿವೆಯಲ್ಲ, ಅವೆಲ್ಲವನ್ನು ಬಿಟ್ಟು Everest ನಲ್ಲಿ ಕೇಳಿಬರುವ ಶಬ್ದದ ಬಗ್ಗೆ ತಿಳ್ಕೊಂಡು ಈ ವಿಜ್ಞಾನಿಗಳಿಗಾದರೂ ಏನಾಗಬೇಕಾಗಿತ್ತು? ಅದಕ್ಕಾಗಿ ಕೋಟ್ಯಂತರ ರೂಪಾಯಿ ಖರ್ಚು ಬೇರೆ ಕೇಡು ಅಂತ ಕೆಲವರಿಗೆ ಅನ್ನಿಸಬಹುದು. ಗೆಳೆಯರೆ, ಹಿಮಾಲಯ ಅನ್ನೋದು ಜಗತ್ತಲ್ಲೇ ಅತಿ ಹೆಚ್ಚು ಶುದ್ಧ ನೀರನ್ನು ಇಟ್ಕೊಂಡಿರೋ ಪ್ರದೇಶ. ಸೌತ್ ಪೋಲ್ ಮತ್ತು ನಾರ್ತ್ ಪೋಲ್ ಅನ್ನು ಬಿಟ್ಟರೆ ಅತಿ ಹೆಚ್ಚು ಶುದ್ಧ ಕುಡಿಯುವ ನೀರು ಸಿಗೋದು ಹಿಮಾಲಯದಲ್ಲೇ. ಹೀಗಾಗಿನೇ ಇದನ್ನು ಸಂಶೋಧಕರು ಹಾಗೂ ವಿಜ್ಞಾನಿಗಳು ಥರ್ಡ್ ಪೋಲ್ ಅಂತ ಕರೀತಾರೆ. ಇನ್ನು ಈ ಹಿಮಾಲಯ ಭೂಮಿಯ ಮಧ್ಯಭಾಗ ಅನ್ನೋ ನಂಬಿಕೆ ಕೂಡ ಇದೆ. ಹೀಗಾಗಿನೇ ಹಿಮಾಲಯದ ಬಗ್ಗೆ ಭಾರತ, ನೇಪಾಳ, ಚೈನಾಗಳಿಗಿಂತಲೂ ಹೆಚ್ಚಿನ ಕಾಳಜಿ ಜಗತ್ತಿನ ಇನ್ನಿತರ ದೇಶಗಳಿಗಿದೆ. ಆದರೆ ದುರಂತ ಏನಪ್ಪಾ ಅಂದ್ರೆ, ಹಿಮಾಲಯ ಪರ್ವತ ಮತ್ತು ಅದರ ತಪ್ಪಲಿನ ಪ್ರದೇಶವನ್ನ ಹೆಂಗಂದ್ರೆ ಹಂಗೆ ಬಳಕೆಗೆ ಮುಂದಾಗ್ತಾ ಇರೋದು ನಾವೇನೆ. ಇದು ಅಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಉಂಟು ಮಾಡ್ತಾ ಇದೆ. ಚೈನಾ ಅಲ್ಲಿ ಇವತ್ತು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಡ್ಯಾಮ್ ಕಟ್ತಾ ಇದೆ. ನೇಪಾಳ ಹಾಗೂ ಭಾರತಗಳು ಹಿಮಾಲಯದಲ್ಲಿ ಹಳ್ಳಿಗಳನ್ನ ಮತ್ತು ರಸ್ತೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಹೈಡ್ರೋ ಪ್ರಾಜೆಕ್ಟ್ಗಳಲ್ಲಿ ತಲೆ ಎತ್ತಾ ಇವೆ. ನಮ್ಮಲ್ಲಿ ಪರಿಸರದ ಸೂಕ್ಷ್ಮತೆಯ ಅರಿವು ಅನ್ನೋದು ತುಂಬಾನೇ ಕಡಿಮೆ ಮತ್ತು ಇಲ್ಲಿ ಹಿಮಾಲಯವನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಶೋಷಣೆ ಮಾಡ್ತಾ ಇರೋದು ಚೈನಾ. ಸೊ ಅಲ್ಲಿ ಅಭಿವೃದ್ಧಿಯ ಹೆಸರಲ್ಲಿ ನಡೀತಿರೋ ಕೆಲಸಗಳಿಗೆ ಕೂಡ ಒಂದಷ್ಟು ಕಡಿವಾಣ ಬೀಳಲೇಬೇಕಾದ ಅಗತ್ಯ ಇದೆ. ಇದು ಗೆಳೆಯರೆ, ಮೌಂಟ್ Everest ಅಲ್ಲಿ ಕೇಳಿ ಬರ್ತಾ ಇದ್ದ ವಿಚಿತ್ರ ಶಬ್ದ ಹಾಗೂ ಅದನ್ನು ಪತ್ತೆ ಮಾಡಿದ ಸಂಶೋಧಕರ ತಂಡದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.